ಸಂಕಲ್ಪ ಸಿದ್ಧಿ ಕಳಶ ಅಂತ. ಇದು ಸಂಕಲ್ಪ ಸಿದ್ಧಿ ಕಳಶ ಅಂದರೆ ಇದು ತೆಂಗಿನಕಾಯಿ ಅಲ್ಲ, ಇದು ಸಂಕಲ್ಪ ಸಿದ್ಧಿ ಕಳಶ. ಅದು ಒಂದು ಮಣ್ಣಿನ ಕಳಶ. ಅದು ಯಾಕೆ ಏನು ಅಂತ ಕೇಳಬೇಕಂತಂದರೆ ಅದು ಮಾಡದೇ ಇರೋ ಕೆಲಸ ಇರಲ್ಲ. ಈಗ ಒಂದು ಕಾಳಿ ಮಾತೆ ಆಗ್ಬೋದು, ಚೌಡೇಶ್ವರಿ ಆಗ್ಬೋದು, ಚಾಮುಂಡಿ ಆಗ್ಬೋದು, ಯಾವುದೇ ಒಂದು ಶಕ್ತಿ ದೇವತೆ, ಶಿವ ಆಗ್ಬೋದು, ಯಾವುದೇ ದೇವತೆ ಅಂತ ತಗೊಂಡ್ಮೇಲೆ ಇದು ಮಾತ್ರ ನನ್ನ ಕೈಲಾಗುತ್ತೆ, ಇದು ನನ್ನ ಕೈಲಾಗಲ್ಲ ಅನ್ನೋ ಪ್ರಶ್ನೆ ಇರಲ್ಲ. ಹಾಗಾಗಿ ಸಂಕಲ್ಪ ಸಿದ್ಧಿ ಕಳಶ ಇದರಲ್ಲಿ ವಿಶೇಷತೆ ಏನಂತಂದರೆ ಇದರ ಒಳಗಡೆ ಕೆಲವು ತಾಂತ್ರಿಕ ವಸ್ತುಗಳನ್ನು ಹಾಕಿರ್ತೀವಿ. ಅದು ಯಾರು ಬೇಕಾದ್ರೂ ಅದನ್ನು ಬಿಚ್ಚಿ ನೋಡಬಹುದು. ಅದರಲ್ಲೇನು
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನು 36 ವರ್ಷಗಳ ಇತಿಹಾಸ ಇರುವಂತಹ ಒಂದು ಸನ್ನಿಧಾನ. ಆ ಸನ್ನಿಧಾನ ಈ ಜಗತ್ತಿಗೆ ಗೊತ್ತು ಅಂತ ಹೇಳ್ಬೋದು. ಯಾಕಂದರೆ ಕಾಳ ಭದ್ರಕಾಳಿ ಅಮ್ಮನವರು ಬಹಳ ಅದ್ಭುತವಾದಂತಹ ಶಕ್ತಿ ನೋಡ್ಬೋದು ನೀವು ನನ್ನ ಮೇಲೆ, ಬಹಳ ಅದ್ಭುತ. ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಸಂಕಲ್ಪ ಸಿದ್ಧಿ ಕಳಸ ಕಟ್ತಾರೆ. ಯಾಕೆ ಅಂದರೆ ಅದೆಲ್ಲ ನಾನು ಮುಂದಕ್ಕೆ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಬಹಳ ಅದ್ಭುತವಾದಂಥ ಸನ್ನಿಧಾನದಲ್ಲಿ ಪಾವಾಡ ಮತ್ತು ಇಲ್ಲಿ ಬಂದ ಭಕ್ತಾದಿಗಳ ಹತ್ರನೂ ಮಾತಾಡಿಸ್ತೀನಿ ನಾನು. ದೊಡ್ಡದಾಗಿ ಜಾತ್ರೆ ಸಹ ಮಾಡಿದ್ರಲ್ಲೂ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ಈ ವಿಡಿಯೋದಲ್ಲಿ. ನೀವು ಕೊನೆ ತನಕ ನೋಡಬೇಕು ಅಂತ ಹೇಳ್ತಾ ಅಮ್ಮನವ್ರ ದರ್ಶನ ಮಾಡಿಸ್ತೀನಿ. ಮಾಡಿಸಿದ ಮೇಲೆ ನಿಮಗೆ ಒಂದು ವಿಶೇಷವಾದಂತಹ ಸೂಚನೆ ಸಹ, ಇಲ್ಲಿ ಬಂದರೆ ಇಲ್ಲಿ ಏನೇನು ನಡೀತಾರೆ, ತಡೆ ಹೊಡೆಯುವ ಥರ ಇಲ್ಲ ನಮ್ಮ ಕಷ್ಟಕ್ಕೆ ಪರಿಹಾರ ಕೊಡ್ತಾರ, ಎಲ್ಲವನ್ನು ಸ್ವಯಂವಾಗಿ ಸ್ವಾಮಿಗಳೇ ಮಾತಾಡಿದ್ದಾರೆ. ನಾನು ಎಲ್ಲವನ್ನು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಭದ್ರಕಾಳಿ ಅಮ್ಮನವರಿಗೆ ಮಂಗಳಾರತಿ ಆಗ್ತಾ ಇದೆ ಗೈಸ್. ಮಂಗಳಾರತಿ ತಗೊಳ್ಳಿ. ನಿಮ್ಮ ಜೀವನದಲ್ಲಿ ಕಷ್ಟ ಇದ್ದರೆ ಖಚಿತವಾಗಿ ಅಮ್ಮನ ಹತ್ರ ಹೇಳ್ಕೊಳ್ಳಿ, ಎಲ್ಲ ಈಡೇರಿಸಲ್ಲ ತಾಯಿ. ಯಾವುದೇ ಸನ್ನಿಧಾನದಲ್ಲಿ ಭಗವಂತನು ಇಲ್ಲ ಅನ್ನೋದು ಮಾತ್ರ ತಿಳ್ಕೊಬೇಡಿ. ಯಾವಾಗಲೂ ಪ್ರತಿಯೊಂದು ಸನ್ನಿಧಾನದಲ್ಲಿ ಭಗವಂತನು ಇದ್ದೇ ಇದ್ದಾನೆ. ನಿಷ್ಠೆಯಿಂದ ನೀವು ಅವರನ್ನ ನಿಮ್ಮ ಕಷ್ಟ ಹೇಳ್ಕೊಂಡ್ರೆ ಖಚಿತವಾಗಿ ಪರಿಹಾರ ಸಿಗೇ ಸಿಗುತ್ತೆ.
सर्वाङ्गभूषावृता ಯಾಮಸ್.
ಈ ದೇವಸ್ಥಾನದ ಹೆಸರು ಬಂದು ಕಾಳ ಭದ್ರಕಾಳಿ ದೇವಸ್ಥಾನ. ಇದು ಭಕ್ತರಳ್ಳಿ ಹತ್ರ ಇರೋದು, ಹೊಸಕೋಟೆ ತಾಲೂಕು ಭಕ್ತರಳ್ಳಿ. ನಾನು ಸುಮಾರು ಒಂದು 4 ವಾರದಿಂದ ಬರ್ತಾ ಇದ್ದೀನಿ. ಆದರೆ ನಾನು 3 ವಾರ ಸಂಕಲ್ಪ ಕಟ್ಟಿದ್ದೀನಿ. ನನಗೆ ಸುಮಾರು ತೊಂದರೆಗಳಿತ್ತು. ಅದರಲ್ಲಿ ನನಗೆ ಒಂದಾದಮೇಲೆ ಒಂದು ಪರಿಹಾರ ಸಿಗ್ತಾ ಇದೆ. ಇಲ್ಲಿಗೆ ಬಂದು ಹೋದವ್ರಿಗೆಲ್ಲ ಒಳ್ಳೆಯದೇ ಆಗಿದೆ. ದಯವಿಟ್ಟು ಯಾರಿಗಾದ್ರೂ ಪ್ರಾಬ್ಲಮ್ ಇದ್ದರೆ ಇಲ್ಲಿಗೆ ಬಂದು ಪರಿಹಾರ ತಗೊಳ್ಳಿ. ಅಮಾವಾಸ್ಯೆ ಹುಣ್ಣಿಮೆಗೆ ಗ್ರ್ಯಾಂಡಾಗಿ ಪೂಜೆ ಮಾಡ್ತಾರೆ, ತಡೆ ಹೊಡಿತಾರೆ. ಆದ್ದರಿಂದ ನಿಮಗೆ ಪರಿಹಾರ ಸಿಗುತ್ತೆ. ಬಂದು ಇಲ್ಲಿ ಸ್ವಾಮಿಗಳಿರುತ್ತೆ, ಅವ್ರನ್ನೂ ಕೇಳ್ಬೋದು, ದೇವ್ರಿರುತ್ತೆ, ಅವ್ರನ್ನೂ ಕೇಳ್ಬೋದು. ಪರಿಹಾರ ಅಂತೂ ಖಂಡಿತ ಸಿಗುತ್ತೆ ನಿಮಗೆ.
ನಿಮಗೇನಾದ್ರೂ ಪ್ರಾಬ್ಲಮ್ ಇದೆಯಾ?
ಹಾಂ, ಇತ್ತು ನಮಗೆ ಒಂದು 4 ಥರ ಪ್ರಾಬ್ಲಮ್ ಇತ್ತು. ಆದರೆ ಒಂದರಲ್ಲಂತೂ ನನಗೆ ಜಮೀನ್ದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅಮೌಂಟದು. ಅದು ನನಗೆ 2 ಸತಿ ಕಾಲ್ ಬಂದಿದೆ ಅವ್ರ ಕಡೆಯಿಂದ, ಆಗುತ್ತೆ ನಿಮಗೆ ಬನ್ನಿ ಅಂತ ಕೇಳಿದ್ದಾರೆ. ಅತಿ ಶೀಘ್ರದಲ್ಲೇ ಆಗುತ್ತೆ ಅಂತಲೂ ಹೇಳಿದ್ದಾರೆ ನನಗೆ.
Bhadrakali ಅಮ್ಮನವರ ಕ್ಷೇತ್ರದಲ್ಲಿ ಸಂಕಲ್ಪ ಸಿದ್ಧಿ ಕಳಶ ಕಟ್ಟುವುದು ಬಹಳ ವಿಶೇಷ. ಮತ್ತು ನಿಮ್ಮ ಕಷ್ಟಗಳ ಅನುಸಾರ ನೀವು ಏನು ಹೇಳಂಗೇ ಇಲ್ಲ ಗೈಸ್. ಅಮ್ಮನವರು ವಾಗ್ದಾನ ಸಹ ಕೊಡ್ತಾರೆ, ನಿಮ್ಗೆ ಹಿಂಗೆ ಆಗಿದೆ. ನಂಬೋದು ಬಿಡುವುದು ನಿಮ್ಮ ಕೈಯಲ್ಲಿ. ಒಮ್ಮೊಮ್ಮೆ ಭೇಟಿಯಾಗಿ ಇಂಥ ಕಷ್ಟಗಳೇನಾದ್ರು ಇದ್ದರೆ ಖಚಿತವಾಗಿ ಅಮ್ಮನವರ ಸನ್ನಿಧಾನಕ್ಕೆ ಹೋಗಿ ಒಂದ್ಸರಿ ಭೇಟಿ ನೀಡಿ, ಖಚಿತವಾಗಿ ಪರಿಹಾರ ಅಂತೂ ಅಮ್ಮನವರು ನೀಡೇ ನೀಡ್ತಾಳೆ. ನಮ್ಮ ಜೀವನದಲ್ಲಿ ಸಂಕಟವಂತ ಇದ್ದರೆ ದೂರ ಮಾಡೇ ಮಾಡ್ತಾರೆ. ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ಸ್ವಾಮಿಗಳು ಮಾತಾಡಿದರೆ ಮಾತಾಡ್ಸೋಣ ಬನ್ನಿ. ನಮಸ್ಕಾರ.
ನಮಸ್ಕಾರ.
ಸ್ವಾಮಿಗಳೇ, ನಾನು ಅಮ್ಮನವ್ರ ಸನ್ನಿಧಾನಕ್ಕೆ ಬಂದಾಗಿಂದ ನನಗೆ ಒಂಥರ ಇದಾಗಿದೆ ಮೈಂಡಲ್ಲಿ, ಏನಪ್ಪ ಇದು ಬಂದವರೆಲ್ಲ ಸಂಕಲ್ಪ ಸಿದ್ಧಿ ಕಳಸ ಕಟ್ತಾ ಇದ್ದಾರೆ, ಏನು ಮಾಟ ಮಂತ್ರಗಳು ಕಟ್ತಾರ, ಇಲ್ಲಾಂದ್ರೆ ಮನೆ ವಿಚಾರದಾಗ ಕಟ್ತಾರ, ಇಲ್ಲಾಂದ್ರೆ ವಿದ್ಯಾಭ್ಯಾಸಕ್ಕಾಗಿ ಕಟ್ತಾರ, ಇಲ್ಲಾಂದ್ರೆ ನಮ್ಮ ಅಂದ್ರೆ ಹೆಂಡತಿ ಗಂಡ ಜಗಳಕ್ಕಾಗಿ ಕಟ್ತಾರ, ನನ್ಗೇನು ಅರ್ಥ ಆಗಿಲ್ಲ. ಯಾಕಂದ್ರೆ ಬಂದವರೆಲ್ಲ ಕಳಶ ಕಟ್ತಾ ಇದ್ದಾರೆ. ಇಲ್ಲಿ ಎಷ್ಟು ಜನ ಬಂದಿದ್ದಾರೆ ಇಲ್ಲಿಗೆ.
ಹೌದು.
ಇವಾಗ ಜಾತ್ರೆ ಆಗ್ತಾ ಇತ್ತು, ಅವಾಗೂ ಬಂದಿದ್ರು, ಅವಾಗೂ ಕಳಶ ಕಟ್ತಾ ಇದ್ರು. ಅಂದ್ರೆ ನನಗೆ ಒಂಥರ ಏನಪ್ಪ ಇಷ್ಟು ಥರ ಕಟ್ತಾ ಇದ್ದಾರೆ, ಅದು ಏನು ಇದಕ್ಕಾಗಿ, ಅದ್ರ ಬಗ್ಗೆ ಕಳಶದ ಬಗ್ಗೆ ಡೀಟೇಲ್ ಆಗಿ ಒಂದು ಮಾಹಿತಿ ಕೊಡಿ.
ನಮಸ್ತೆ.
ನಾವು ಹೇಳಂಥದ್ದು ಏನೂ ಇರಲ್ಲ ಇಲ್ಲಿ. ಮೊದಲು ಇದರ ಹೆಡ್ಲೈನಲ್ಲೇ ಇದೆ ಸಂಕಲ್ಪ ಸಿದ್ಧಿ ಕಳಶ ಅಂತ. ಇದು ಸಂಕಲ್ಪ ಸಿದ್ಧಿ ಕಳಶ ಅಂದರೆ ಇದು ತೆಂಗಿನಕಾಯಿ ಅಲ್ಲ, ಇದು ಸಂಕಲ್ಪ ಸಿದ್ಧಿ ಕಳಶ, ಅದು ಒಂದು ಮಣ್ಣಿನ ಕಳಶ. ಅದು ಯಾಕೆ ಏನು ಅಂತ ಕೇಳಬೇಕಂತಂದ್ರೆ ಅದು ಮಾಡದೇ ಇರೋ ಕೆಲಸ ಇರಲ್ಲ. ಈಗ ಒಂದು ಕಾಳಿ ಮಾತೆ ಆಗ್ಬೋದು, ಚೌಡೇಶ್ವರಿ ಆಗ್ಬೋದು, ಚಾಮುಂಡಿ ಆಗ್ಬೋದು, ಯಾವುದೇ ಒಂದು ಶಕ್ತಿ ದೇವತೆ, ಶಿವ ಆಗ್ಬೋದು, ಯಾವುದೇ ದೇವತೆ ಅಂತ ತಗೊಂಡ್ಮೇಲೆ ಇದು ಮಾತ್ರ ನನ್ನ ಕೈಲಾಗುತ್ತೆ, ಇದು ನನ್ನ ಕೈಲಾಗಲ್ಲ ಅನ್ನೋ ಪ್ರಶ್ನೆ ಇರಲ್ಲ. ಹಂಗಾಗಿ ಸಂಕಲ್ಪ ಸಿದ್ಧಿ ಕಳಶ ಇದರಲ್ಲಿ ವಿಶೇಷತೆ ಏನಂತಂದ್ರೆ ಇದರ ಒಳಗಡೆ ಕೆಲವು ತಾಂತ್ರಿಕ ವಸ್ತುಗಳನ್ನು ಹಾಕಿರ್ತೀವಿ. ಅದು ಯಾರು ಬೇಕಾದ್ರೂ ಅದನ್ನು ಬಿಚ್ಚಿ ನೋಡಬಹುದು, ಅದರಲ್ಲೇನು ಎರಡು ಮಾತಿಲ್ಲ. ಇದರಲ್ಲಿ ಮೇನ್ ಇಂಪಾರ್ಟೆಂಟು ಲಲಿತಾ ಶ್ರೀಚಕ್ರಕ್ಕೆ ಸಂಬಂಧಪಟ್ಟಿರೋಂಥ ಒಂದು ಚಕ್ರ ಇದೆ ಅದರಲ್ಲಿ. ಅದು ಮಾನವನ ಒಂದು ಸಕಲ ಇಷ್ಟಾರ್ಥಗಳನ್ನ ನೆರವೇರಿಸುವಂಥದ್ದು. ವಾಮಾಚಾರ ಕೆಡುಕು ದೋಷಗಳಿಂದ ಹಿಡಿದು ಅವನ ಮನಸ್ಸಲ್ಲಿ ಒಬ್ಬ ವ್ಯಕ್ತಿ ಬದುಕೋದಕ್ಕಾಗಿ ಏನೇನು ಪ್ರಯತ್ನ ಪಡ್ತಾ ಇರ್ತಾನೆ, ಯಾವ್ದು ವಿಫಲವಾಗ್ತಾ ಇರ್ತದೆ, ಅದನ್ನೆಲ್ಲ ನಾವು ಕೈಗೂಡಿಸ್ಕೋಬೇಕಾದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದೊಂದು ಇಂಪಾರ್ಟೆಂಟ್ ಒಂದು ಚಕ್ರ ಅದು. ಅದು ಚಕ್ರ ಇದೆ ಅದರಲ್ಲಿ. ಮತ್ತೆ ಅದಕ್ಕೆ ಸಂಬಂಧಪಟ್ಟಿದ್ದ ಒಂದು ಕಾಂಬಿನೇಷನ್ ಮೂಲಿಕೆಗಳು, ಅರ್ಥವಾಯ್ತಲ್ಲ, ಅದನ್ನೆಲ್ಲ ಹಾಕಿ ಪ್ರಾಣ ಪ್ರತಿಷ್ಠೆ ಮಾಡಿ ಕಳಾಕರ್ಷಣೆ ಕೊಟ್ಟು ಆವೇಶಗಳನ್ನು ಕೊಟ್ಟು ಸಿದ್ಧಿ ಮಾಡಿರೋ ಕಳಶ ಅದು. ಯಾರು ಸಂಕಲ್ಪ ಅದನ್ನು ಕೈಯಲ್ಲಿ ಇಟ್ಕೊಂಡು 9 ಸುತ್ತು ಪ್ರದಕ್ಷಿಣೆ ಓಂ ಕ್ರೀಂ ಕಾಳಿಕೆ ನಮ ಸ್ವಾಹ ಅನ್ನೋ ಮಂತ್ರ ಹೇಳ್ಕೊಂಡು ಭಕ್ತಿಯಿಂದ ಸಂಕಲ್ಪ ಸಿದ್ಧಿ. ಈಗ ಒಂದು ಯಾಗ ಆಗಲಿ ಯಜ್ಞ ಆಗಲಿ ಪ್ರತಿಯೊಂದು ಪೂಜಾ ಪುನಸ್ಕಾರಗಳನ್ನು ಏನೇ ಮಾಡಿದ್ರು ಸಹ ಪ್ರತಿಯೊಬ್ಬರು ಮಾಡಿಸೋಂಥದ್ದು ಮೊದಲು ಸಂಕಲ್ಪ ಪ್ರಾಯಶ್ಚಿತ್ತನೇ ಮಾಡಿಸೋಂಥದ್ದು. ಹಂಗಾಗಿ ಸಂಕಲ್ಪ ಏನು ಮಾಡಿರ್ತಾರೋ ಅದನ್ನು ನಾವು ಪ್ರತಿನಿತ್ಯ ಅಮ್ಮನಿಗೆ ಅಭಿಷೇಕ ಅರ್ಚನೆ ಮಾಡಿದಾಗ ಅದು ಇಲ್ಲಿರೋಂಥದ್ದು ಅಮ್ಮನಿಗೆ ಕನೆಕ್ಟ್ ಆಗ್ತಾನೇ ಇರುತ್ತೆ. ನಾವೇನು ಯಾಗ ಮಾಡ್ತೀವಿ, ಒಂದು ಯಜ್ಞ ಮಾಡ್ತೀವಿ, ಪೂಜೆ ಅಭಿಷೇಕ ಅರ್ಚನೆಗಳು ಮಾಡ್ತಾ ಇರ್ತೀವಿ, ಹಾಗೆ ಇದನ್ನೆಲ್ಲ ನಾವು ತಗೊಳ್ತಾ ಇರ್ತೀವಿ. ಆ ಮಂತ್ರಗಳಲ್ಲಿ ತಗೊಂಡಾಗ ಯಾರು ಏನು ಸಂಕಲ್ಪ ಕಟ್ಟಿದಾರೋ ಅದು ರಿಸಲ್ಟ್ ಅಮ್ಮನೇ ಕೊಡುತ್ತೆ. ಸಂಕಲ್ಪ ಸಿದ್ಧಿ ಅಂದರೆ ನಾವು ಬರೀ ಸುಮ್ಮನೆ ಏನೋ ಬಟ್ಟೆ ಕಟ್ಬಿಟ್ಟಿದ್ರೆ ಅನ್ನೋ ಪ್ರಶ್ನೆ ಅಲ್ಲ. ಅದರಲ್ಲಿ ಶ್ರೀಚಕ್ರನೇ ಇದೆ. ಶ್ರೀಚಕ್ರಕ್ಕೆ ಸಂಬಂಧಪಟ್ಟಿದ್ದು ಲಲಿತಾ ಪರಮೇಶ್ವರಿ ಚಕ್ರ ಇರೋದ್ರಿಂದ ಆ ಬೀಜಾಕ್ಷರಗಳು ಸಕಲವೂ ಕೆಲಸ ಮಾಡ್ತದೆ. ಈಗ ಒಂದು ಕ್ಲೀನ್ ಬೀಜಾಕ್ಷರ, ಅದು ಭುವನ ಬ್ರಹ್ಮಾಂಡದಲ್ಲಿ ಅದ್ಭುತವಾದ ಬೆಳಕು, ಮಹಾಜ್ಞಾನಿಗಳಿಗೆ ವಿದ್ಯಾವಂತರಿಗೆ ಗೊತ್ತಾಗುತ್ತೆ. ಒಂದು ಓಂ ಬೀಜಾಕ್ಷರ ಅಂದರೆ ಓಂ ಹೈಂ ರೀಂ ಶ್ರೀಂ ಕ್ಲೀಂ ಅನ್ನೋ ಬೀಜಾಕ್ಷರಗಳಿದಾವಲ್ಲ, ಅವು ಪಂಚಭೂತಗಳಿಗೆ ಪಂಚಭೂತಗಳೇ ಅವು ಅದ್ಭುತವಾಗಿರುತ್ತೆ. ಅದು ಮಾನವನ ಒಂದು ಕೈಯಲ್ಲಿ ಇಟ್ಕೊಂಡಾಗ ಅವನ ಸಂಕಲ್ಪ ಮಾಡಿದಾಗ ಅವೆಲ್ಲ ಆಕ್ಟಿವಿಟಿ ಆಗ್ತಾ ಇರ್ತವೆ. ಆದಾಗ ಅವನ ಸಂಕಲ್ಪನ ಅದು ನೆರವೇರಿಸುತ್ತೆ. ಅದು ಒಂದು 9 ವಾರ ಯಾಕೆ ಕಟ್ತಾರಂತಂದರೆ, ಒಂದು ಒಳ್ಳೇದಕ್ಕಾಗಲಿ ಕೆಟ್ಟದಕ್ಕಾಗಲಿ ಅವನು ಅನುಭವಿಸೋದು ಯಾವುದೇ ಆಗಲಿ ನವಗ್ರಹಗಳೇ ಇದಕ್ಕೆಲ್ಲ ಕಾರಣ. ನವಗ್ರಹ ಸಂಕೇತ ಪ್ರಕಾರವಾಗಿ ನಾವು 9 ವಾರ ಕಟ್ತೀವಿ. ಅದರಲ್ಲಿ ಅವರು ಪುಣ್ಯ ಎಷ್ಟಿದೆಯೋ ಬಂದು ಕಟ್ಟಿಬಿಟ್ಟು ಹೋಗ್ತಾರೆ. ಕೆಲವರು ಸ್ವಲ್ಪ ಗ್ಯಾಪ್ ಬಿಟ್ಟು ಬಂದು ಮತ್ತೆ ಕಟ್ತಾರೆ. ಕೊನೆಗೆ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ, ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ. ಹಂಗಾಗಿ ಇದನ್ನು ಪ್ರಪ್ರಥಮವಾಗಿ ಸಂಕಲ್ಪ ಸಿದ್ಧಿ ಕಳಶ ಕಟ್ಟಿಸ್ತೀವಿ.
ಧನ್ಯವಾದ ಸ್ವಾಮಿಗಳೇ.
ಓಕೆ.